ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದಗಳು. Vickyshashi tech edits ಚಾನೆಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಮಜವಾದ, ಅಷ್ಟೇ ಇಂಟರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಬನ್ನಿ ಶುರು ಮಾಡೋಣ. ಶ್ರೀರಾಮನ ಮಹಾಪ್ರಯಾಣ, ಹನುಮ ಮತ್ತು ಲಕ್ಷ್ಮಣನ ಪರಮತ್ಯಾಗ. ಕಾಲಚಕ್ರ ಉರುಳುತ್ತಾ ಬಂತು. ರಾವಣ ಸಂಹಾರ, ಅಯೋಧ್ಯೆಯ ಪಟ್ಟಾಭಿಷೇಕದ ನಂತರ ತ್ರೇತಾಯುಗ ಅಂತ್ಯಕ್ಕೆ ಬಂತು. ಶ್ರೀರಾಮಚಂದ್ರನ ದೇವಾವತಾರ ಮುಗಿಸುವ ಸಮಯ ಸನ್ನಿಹಿತವಾಯಿತು. ಕೈಲಾಸದಲ್ಲಿ ಪರಮಶಿವನು ಮತ್ತು ಬ್ರಹ್ಮದೇವನು ಯಮಧರ್ಮರಾಜನಿಗೆ ಕರೆದು, ಯಮ, ರಾಮನ ಲೋಕತ್ಯಾಗದ ಸಮಯ ಬಂದಿದೆ. ಆತ ಈಗ ಮರ್ತ್ಯಲೋಕವನ್ನು ಬಿಟ್ಟು ವಿಷ್ಣು ರೂಪಕ್ಕೆ ಮರಳಬೇಕು. ನೀನು ಆತನ ಪ್ರಾಣವನ್ನು ಸ್ವೀಕರಿಸು ಎಂದು ಆಜ್ಞಾಪಿಸಿದರು. ಆದರೆ ಅಯೋಧ್ಯೆಗೆ ಪ್ರವೇಶಿಸಲು ಯಮನಿಗೆ ಸಾಧ್ಯವಾಗಲಿಲ್ಲ. ಯಾಕೆ ಗೊತ್ತಾ? ಪ್ರೀತಿಯ ಸೇನಾನಿ ರಾಮಭಕ್ತ ಶಿರೋಮಣಿ ಹನುಮಂತನು ಸಿಂಹದಂತೆ ರಾಮನ ದ್ವಾರದಲ್ಲಿ ಕಾವಲಿದ್ದ. ಯಾರೇ ಆಗಲಿ ನನ್ನ ಪ್ರಭುವಿನ ಒಂದು ಕೂದಲು ಮುಟ್ಟಲು ಸಹ ನನ್ನನ್ನು ದಾಟಿ ಹೋಗಬೇಕು ಎಂದು ಗರ್ಜಿಸುತ್ತಿದ್ದ ಆಂಜನೇಯನ ಎದುರು ಬರಲು ಯಮಧರ್ಮರಾಜನಿಗೆ ಭಯ. ಒಂದು ರಾತ್ರಿ ಶಿವನು ರಾಮನ ಕನಸಿನಲ್ಲಿ ಬಂದು, ರಾಮ, ನಿನ್ನ ಯುಗ ಮುಗಿಯಿತು. ಯಮನು ದ್ವಾರದ ಬಳಿ ಕಾಯುತ್ತಿದ್ದಾನೆ. ಆದರೆ ಹನುಮಂತನು ಅಡ್ಡವಾಗಿದ್ದಾನೆ. ನಿನ್ನ ಮಹಾಪ್ರಯಾಣಕ್ಕೆ ಹನುಮನ ಭಕ್ತಿಯೇ ಅಡ್ಡಿಯಾಗಿದೆ. ನೀನೇ ಒಂದು ಮಾರ್ಗ ಕಂಡುಕೋ ಎಂದನು. ರಾಮನಿಗೆ ಆಗ ಕಠಿಣ ಸತ್ಯ ಅರಿವಾಯಿತು. ರಾಮನ ತಂತ್ರ ಮತ್ತು ಹನುಮನ ಪಾತಾಳ ಪಯಣ. ಮರುದಿನ ಶ್ರೀರಾಮನು ಚಿಂತಾಕ್ರಾಂತನಾಗಿ ಕುಳಿತಿದ್ದ. ಸೀತೆಯು ಕೊಟ್ಟಿದ್ದ ಅತ್ಯಮೂಲ್ಯವಾದ ಉಂಗುರವನ್ನು ಕೈಯಲ್ಲಿ ಹಿಡಿದು ಅದನ್ನು ಉದ್ದೇಶಪೂರ್ವಕವಾಗಿ ಅರಮನೆಯ ನೆಲದಲ್ಲಿದ್ದ ಒಂದು ಚಿಕ್ಕ ರಂಧ್ರದಲ್ಲಿ ಬೀಳಿಸಿದ. ಕೂಡಲೇ ಹನುಮಂತನನ್ನು ಕರೆದು, ಆಂಜನೇಯ, ಈ ಉಂಗುರ ಆಕಸ್ಮಿಕವಾಗಿ ರಂಧ್ರದಲ್ಲಿ ಬಿದ್ದು ಪಾತಾಳಕ್ಕೆ ಇಳಿದಿದೆ. ನೀನು ಹೋಗಿ ತಕ್ಷಣ ಅದನ್ನು ತೆಗೆದುಕೊಂಡು ಬಾ. ಅದು ನನಗೆ ಅತಿ ಅಮೂಲ್ಯವಾದುದು ಎಂದು ಕೇಳಿದ. ತಕ್ಷಣ ಹನುಮಂತನು, ಪ್ರಭು, ಇಷ್ಟೇನಾ? ನಿಮಗಾಗಿ ನಾನು ಏನು ಬೇಕಾದರೂ ಮಾಡುತ್ತೇನೆ ಎಂದು ಭಕ್ತಿಪರವಶನಾಗಿ ತನ್ನ ದೇಹವನ್ನು ಅತ್ಯಂತ ಸೂಕ್ಷ್ಮವನ್ನಾಗಿಸಿಕೊಂಡು ಆ ರಂಧ್ರದೊಳಗೆ ನುಗ್ಗಿದ. ರಂಧ್ರವು ಅವನನ್ನು ನೇರವಾಗಿ ಪಾತಾಳ ಲೋಕದ ನಾಗರಾಜನ ಆಸ್ಥಾನಕ್ಕೆ ಕರೆದುಕೊಂಡು ಹೋಯಿತು. ನಾಗರಾಜನು ಹನುಮನನ್ನು ಗೌರವದಿಂದ ಸ್ವಾಗತಿಸಿದ. ಹನುಮಂತನು ಬಂದುದರ ಕಾರಣ ಹೇಳಿ ರಾಮನ ಉಂಗುರ ಎಲ್ಲಿದೆ ಎಂದು ಕೇಳಿದಾಗ ನಾಗರಾಜನು ನಗುತ್ತಾ, ಓಹೋ, ಶ್ರೀರಾಮನ ಉಂಗುರವೇ? ಬನ್ನಿ ತೋರಿಸುತ್ತೇನೆ ಎಂದು ಒಂದು ಗುಹೆಗೆ ಕರೆದುಕೊಂಡು ಹೋದ. ಗುಹೆಯೊಳಗೆ ಹನುಮಂತನು ಕಂಡ ದೃಶ್ಯಕ್ಕೆ ಆಶ್ಚರ್ಯಚಕಿತನಾದ. ಅಲ್ಲಿ ಒಂದಲ್ಲ, ಎರಡಲ್ಲ, ಲಕ್ಷಾಂತರ ಉಂಗುರಗಳು ರಾಶಿ ಬಿದ್ದಿದ್ದವು. ಎಲ್ಲವೂ ಒಂದೇ ರೀತಿ ರಾಮನ ಉಂಗುರದಂತೆಯೇ ಇದ್ದವು. ಇದೇನು ನಾಗರಾಜ, ಇವೆಲ್ಲ ಯಾವ ಉಂಗುರಗಳು ಎಂದು ಕೇಳಿದಾಗ ನಾಗರಾಜನು ನೀಡಿದ ಉತ್ತರ ಹೃದಯ ಕಲಕುವಂತಿತ್ತು. ಹನುಮ, ಈ ಲೋಕದಲ್ಲಿ ಕಾಲಕಾಲಕ್ಕೆ ಶ್ರೀರಾಮನ ಅವತಾರಗಳು ಬಂದಾಗ, ಅವರ ಅವತಾರ ಕಾರ್ಯ ಮುಗಿಯುವಾಗ ಈ ರೀತಿ ಉಂಗುರ ಬೀಳಿಸುವುದು ನಡೆದೇ ಇರುತ್ತದೆ. ಆ ಉಂಗುರಗಳು ಬಂದು ಇಲ್ಲಿ ಸೇರಿಕೊಳ್ಳುತ್ತವೆ. ಯಾವ ರಾಮನ ಅವತಾರ ಮುಗಿಯುತ್ತದೆಯೋ ಆ ರಾಮನ ಉಂಗುರ ಇಲ್ಲಿ ಬಂದು ಬೀಳುತ್ತದೆ. ನೀನು ಉಂಗುರ ಹುಡುಕುವ ಈ ಸಮಯದಲ್ಲಿ ಈ ರಾಮಾವತಾರವು ಮುಗಿಯಲಿದೆ ಎಂದು ನಾಗರಾಜನು ಹೇಳಿದ. ಸತ್ಯವನ್ನು ಅರಿತ ಹನುಮಂತನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ಅಯ್ಯೋ ರಾಮ, ನನ್ನನ್ನು ವಂಚಿಸಿ ಹೋಗಲು ಹೊರಟೆಯಾ ಪ್ರಭು ಎಂದು ಕಣ್ಣೀರು ಹಾಕುತ್ತಾ ಒಂದು ಉಂಗುರವನ್ನು ಕೈಗೆತ್ತಿಕೊಂಡು ಬಿರುಗಾಳಿಯಂತೆ ಪಾತಾಳದಿಂದ ಅಯೋಧ್ಯೆಯ ಕಡೆಗೆ ಧಾವಿಸಿದ. ಲಕ್ಷ್ಮಣನ ಕಠೋರ ಪ್ರತಿಜ್ಞೆ ಮತ್ತು ಮಹಾಬಲಿದಾನ. ಇದೇ ಸಮಯಕ್ಕೆ ಹನುಮಂತನಿಲ್ಲದ ಏಕಾಂತವನ್ನು ಕಂಡ ಯಮಧರ್ಮರಾಜನು ವೃದ್ಧ ಋಷಿಯ ವೇಷದಲ್ಲಿ ಅಯೋಧ್ಯೆಗೆ ಬಂದನು. ರಾಮನನ್ನು ಏಕಾಂತದಲ್ಲಿ ಭೇಟಿಯಾದ. ರಾಮ, ನಾನು ಶಿವ ಮತ್ತು ಬ್ರಹ್ಮನ ಆಜ್ಞೆಯೊಂದಿಗೆ ಬಂದಿದ್ದೇನೆ. ನನ್ನ ಮಾತು ಮುಗಿಯುವವರೆಗೂ ನಮ್ಮಿಬ್ಬರ ಏಕಾಂತಕ್ಕೆ ಭಂಗ ತಂದವರಿಗೆ ಮರಣದಂಡನೆ ಶಿಕ್ಷೆ ನೀಡಬೇಕು. ಇದಕ್ಕೆ ಒಪ್ಪಿದರೆ ಮಾತ್ರ ನನ್ನ ಮಾತು ಎಂದ ಋಷಿಯ ರೂಪದಲ್ಲಿದ್ದ ಯಮ. ರಾಮನು ಅನಿವಾರ್ಯವಾಗಿ ಒಪ್ಪಿ ಲಕ್ಷ್ಮಣನನ್ನು ಕರೆದು, ಲಕ್ಷ್ಮಣ, ಈ ಜವಾಬ್ದಾರಿ ನಿನಗೆ. ದ್ವಾರದಲ್ಲಿ ಎಂತಹ ಪರಿಸ್ಥಿತಿ ಬಂದರೂ ಯಾರನ್ನೂ ಒಳಗೆ ಬಿಡಬೇಡ. ಬಂದವರಿಗೆ ಮರಣದಂಡನೆಯ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಕಟ್ಟಪ್ಪಣೆ ಮಾಡಿದ. ಲಕ್ಷ್ಮಣನು ವೀರನಂತೆ ದ್ವಾರದಲ್ಲಿ ಕಾವಲಿಗೆ ನಿಂತನು. ಒಳಗಡೆ ಋಷಿಯ ವೇಷದಲ್ಲಿದ್ದ ಯಮನು, ಪ್ರಭು, ನಿಮ್ಮ ಅವತಾರ ಕಾರ್ಯ ಮುಗಿಯಿತು. ನೀವು ವಿಷ್ಣು ರೂಪಕ್ಕೆ ಮರಳಬೇಕು ಎಂದು ರಾಮನಿಗೆ ತಿಳಿಸುತ್ತಿದ್ದ. ಅದೇ ಕ್ಷಣಕ್ಕೆ ಮಹಾಕೋಪಿಷ್ಠನಾದ ದುರ್ವಾಸ ಮುನಿಯು ರಾಮನನ್ನು ಭೇಟಿಯಾಗಲು ಬಂದನು. ಲಕ್ಷ್ಮಣನು ಕೈ ಮುಗಿದು, ಕ್ಷಮಿಸಿ ಸ್ವಾಮಿ, ಈಗ ರಾಮರು ಏಕಾಂತದಲ್ಲಿದ್ದಾರೆ, ಕ್ಷಣಕಾಲ ಕಾಯಿರಿ ಎಂದು ತಡೆದ. ದುರ್ವಾಸ ಮುನಿ ರೋಷಾಗ್ನಿಯಿಂದ ಕುದಿಯುತ್ತಾ, ಏನೋ ಲಕ್ಷ್ಮಣ, ನನ್ನನ್ನೇ ತಡೆಯುವೆಯಾ? ಈಗಲೇ ನಾನು ರಾಮನನ್ನು ಭೇಟಿಯಾಗಬೇಕು. ಇಲ್ಲದಿದ್ದರೆ ರಾಮನಿಗೆ ಶಾಪ ಕೊಟ್ಟು ಇಡೀ ಅಯೋಧ್ಯೆಯನ್ನು ಸುಟ್ಟು ಬೂದಿ ಮಾಡುತ್ತೇನೆ ಎಂದು ಗರ್ಜಿಸಿದ. ಲಕ್ಷ್ಮಣನಿಗೆ ಕೈಕಟ್ಟಿದಂತಾಯಿತು. ಒಂದು ಕಡೆ ಒಳಗೆ ಹೋದರೆ ತನ್ನ ಅಣ್ಣನ ಆಜ್ಞೆಯನ್ನು ಮೀರಿದಂತಾಗಿ ಮರಣದಂಡನೆ. ಇನ್ನೊಂದು ಕಡೆ ಒಳಗೆ ಹೋಗದಿದ್ದರೆ ಇಡೀ ಅಯೋಧ್ಯೆ ಮತ್ತು ಪ್ರೀತಿಯ ಅಣ್ಣ ರಾಮನೇ ಶಾಪಕ್ಕೆ ಗುರಿಯಾಗುತ್ತಾನೆ. ತನ್ನೊಬ್ಬನ ಜೀವಕ್ಕಿಂತ ರಾಮನ ಮತ್ತು ಅಯೋಧ್ಯೆಯ ಕ್ಷೇಮವೇ ಮುಖ್ಯ ಎಂದು ನಿರ್ಧರಿಸಿದ ಲಕ್ಷ್ಮಣನು ಕ್ಷಣ ಮಾತ್ರವೂ ತಡಮಾಡದೆ ಪ್ರಾಣಕ್ಕೆ ಪ್ರಾಣ ಕೊಡಲು ಸಿದ್ಧನಾಗಿ ಬಾಗಿಲು ತೆರೆದು ಒಳಗಡೆ ಪ್ರವೇಶಿಸಿ ರಾಮನಿಗೆ ತಲೆಬಾಗಿ, ಅಣ್ಣ, ದುರ್ವಾಸ ಮುನಿಗಳು ಬಂದಿದ್ದಾರೆ ಎಂದನು. ಲಕ್ಷ್ಮಣನನ್ನು ಕಂಡ ರಾಮನು ಗದ್ಗದಿತನಾಗಿ, ಅಯ್ಯೋ ಲಕ್ಷ್ಮಣ, ಎಂತಹ ಕೆಲಸ ಮಾಡಿದೆ? ಒಳಗಡೆ ಬಂದವರಿಗೆ ಮರಣದಂಡನೆಯೆಂದು ತಿಳಿದಿದ್ದು ಹೀಗೆ ಮಾಡಿದೆ ಏಕೆ ಎಂದು ನೊಂದನು. ಯಮನೊಂದಿಗಿನ ಕಠೋರ ಪ್ರತಿಜ್ಞೆಯನ್ನು ರಾಮನು ಮೀರಲಾಗಲಿಲ್ಲ.
ರಾಮನು ತನ್ನ ಗುರುಗಳಾದ ವಸಿಷ್ಠರ ಬಳಿ ಹೋಗಿ ಮಾರ್ಗದರ್ಶನ ಕೇಳಿದಾಗ ವಸಿಷ್ಠರು, ರಾಮ, ಲಕ್ಷ್ಮಣನಿಗೆ ಸಾವಿನ ಶಿಕ್ಷೆ ನೀಡಬೇಡ. ನಿನ್ನಿಂದ ದೂರವಿರುವುದೇ ಅವನಿಗೆ ಸಾವಿಗೆ ಸಮಾನ. ನೀನು ಅವನನ್ನು ರಾಜ್ಯದಿಂದ ಬಹಿಷ್ಕರಿಸು ಎಂದು ಸಲಹೆ ನೀಡಿದರು. ರಾಮನಿಂದ ಬಹಿಷ್ಕಾರದ ಮಾತು ಕೇಳಿದ ತಕ್ಷಣ ಲಕ್ಷ್ಮಣನು, ಅಣ್ಣ, ನಿಮ್ಮಿಂದ ದೂರವಿರುವುದಕ್ಕಿಂತ ಸತ್ತು ಹೋಗುವುದೇ ಮೇಲು. ನನ್ನಿಂದ ನಿಮಗೆ ಎಂದಿಗೂ ಅಪಖ್ಯಾತಿ ಬೇಡ ಎಂದು ಹೇಳಿ ಯೋಗಬಲದಿಂದ ತನ್ನ ಪ್ರಾಣ ತ್ಯಾಗ ಮಾಡಿ ಸರಯೂ ನದಿಯ ಪ್ರವಾಹದಲ್ಲಿ ಜಲಸಮಾಧಿಯಾದನು. ಅವನೊಂದಿಗೆ ಪತ್ನಿ ಊರ್ಮಿಳೆಯೂ ದೇಹ ತ್ಯಜಿಸಿದಳು. ಶ್ರೀರಾಮನ ಮಹಾಪ್ರಯಾಣ ಮತ್ತು ಹನುಮನ ಕೊನೆಯ ಆರ್ತನಾದ. ಪ್ರಾಣಕ್ಕಿಂತ ಪ್ರೀತಿಸಿದ್ದ ತಮ್ಮ ಲಕ್ಷ್ಮಣನನ್ನು ಕಳೆದುಕೊಂಡ ಶ್ರೀರಾಮನು ದಿಗ್ಭ್ರಾಂತನಾದ. ಲಕ್ಷ್ಮಣನೇ ಇಲ್ಲದೆ ನಾನೇಕೆ ಇರಬೇಕು? ನನ್ನ ಅವತಾರ ಕಾರ್ಯ ಮುಗಿಯಿತು, ನಾನು ಹೊರಡುತ್ತೇನೆ ಎಂದು ನಿರ್ಧರಿಸಿದ. ಇದೇ ಕ್ಷಣಕ್ಕೆ ಪಾತಾಳದಿಂದ ರಾಮ ರಾಮ ಎಂದು ಆರ್ಭಟಿಸುತ್ತಾ ಕಣ್ಣೀರು ಹಾಕುತ್ತಾ ಧಾವಿಸಿ ಬಂದ ಹನುಮಂತನು ಅಯೋಧ್ಯೆಯಲ್ಲಿ ಎಲ್ಲಿಯೂ ರಾಮನನ್ನು ಕಾಣದೆ ಆಕಾಶದಲ್ಲಿ ಎಗರುತ್ತಾ ಹುಡುಕಿದಾಗ ಸರಯೂ ನದಿಯ ಪ್ರವಾಹದಲ್ಲಿ ಮಹಾಪ್ರಯಾಣಕ್ಕೆ ಸಿದ್ಧನಾಗಿ ರಾಮನು ಜಲಸಮಾಧಿಯಾಗಲು ಸಾಗುತ್ತಿರುವುದು ಕಂಡಿತು. ಪ್ರಭೂ ಎಂದು ಹನುಮಂತನು ಸಿಡಿಲಿನಂತೆ ನದಿಯ ಕಡೆಗೆ ಧಾವಿಸಿ ಬರುವಷ್ಟರಲ್ಲಿ ಅವನ ಪ್ರೀತಿಯ ರಾಮಚಂದ್ರನು ಅವನನ್ನು ನೋಡುತ್ತಲೇ ಶಾಂತವಾಗಿ ಸರಯೂ ನದಿಯ ಆಳಕ್ಕೆ ಇಳಿದು ಜಲಸಮಾಧಿಯಾದನು. ಹನುಮಂತನು ಬಂದು ಪ್ರವಾಹದಲ್ಲಿ ಧುಮುಕಿದರೂ ರಾಮ ಸಿಗಲಿಲ್ಲ. ರಾಮ, ಪ್ರಭು ಎಂದು ಕಣ್ಣೀರು ಹಾಕುತ್ತಾ ಆತನ ಆರ್ತನಾದ ಮುಗಿಲು ಮುಟ್ಟಿತು. ಅಯ್ಯೋ, ಒಂದು ಕ್ಷಣದ ನನ್ನ ನಿರ್ಲಕ್ಷ್ಯ, ಆ ಉಂಗುರದ ಮೋಸಕ್ಕೆ ನಾನು ಒಳಗಾಗದೇ ಇದ್ದಿದ್ದರೆ ಇಂದು ನೀವು ನನ್ನನ್ನು ಬಿಟ್ಟು ಹೋಗುತ್ತಿರಲಿಲ್ಲವಲ್ಲ ಎಂದು ಹನುಮನು ಎದೆ ಬಡಿದುಕೊಂಡನು. ಆಗ ಸರಯೂ ನದಿಯಿಂದ ವಿಷ್ಣುವಿನ ಪರಮರೂಪ ಪ್ರತ್ಯಕ್ಷವಾಯಿತು. ವಿಷ್ಣುವು ಹನುಮನನ್ನು ಸಂತೈಸುತ್ತಾ, ಆಂಜನೇಯ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನಡೆಯಬೇಕಾದದ್ದು ನಡೆದೇ ತೀರುತ್ತದೆ. ನೀನು ಎಷ್ಟು ಪ್ರಯತ್ನಿಸಿದರೂ ನನ್ನ ಅವತಾರ ಕೊನೆಗೊಳ್ಳುವುದನ್ನು ತಡೆಯಲು ಸಾಧ್ಯವಿರಲಿಲ್ಲ. ನೀನು ಜಗತ್ತಿನಲ್ಲಿ ಉಳಿದು ಧರ್ಮ ರಕ್ಷಣೆ ಮಾಡು. ನೀನು ಚಿರಂಜೀವಿಯಾಗಿ ಈ ಭೂಮಿಯ ಮೇಲೆ ಇರು ಎಂದು ಆಶೀರ್ವದಿಸಿದನು. ಈ ರೀತಿಯಾಗಿ ಶ್ರೀರಾಮಚಂದ್ರನು ತನ್ನ ಪ್ರೀತಿಯ ಭಕ್ತ ಹನುಮನ ಕಣ್ಣು ತಪ್ಪಿಸಿ ತಮ್ಮ ಲಕ್ಷ್ಮಣನ ಮಹಾತ್ಯಾಗದ ಮೂಲಕ ತನ್ನ ಅವತಾರವನ್ನು ಮುಕ್ತಾಯಗೊಳಿಸಿ ವೈಕುಂಠಕ್ಕೆ ಮರಳಿದ. ಶ್ರೀರಾಮ ಮತ್ತು ಹನುಮಂತನ ಈ ಭಕ್ತಿ, ಪ್ರೀತಿ ಮತ್ತು ತ್ಯಾಗದ ಬಾಂಧವ್ಯದ ಬಗ್ಗೆ ನಿಮಗೆ ಏನು ಅನಿಸಿತು? ಕಾಮೆಂಟ್ ಮಾಡಿ ತಿಳಿಸಿ. ಈ ಕಥೆ ನಿಮ್ಮ ಹೃದಯಕ್ಕೆ ಮುಟ್ಟಿದ್ದರೆ ದಯವಿಟ್ಟು ಒಂದು ಮೆಚ್ಚುಗೆಯನ್ನು ನೀಡಿ.